Audio Jungle.
ಬೆಳಿಗ್ಗೆ ಹತ್ತು ಗೌಡ್ರು ಹೋಗ್ತಾರೆ.
ಯಾರು ಮನೆ ರಿಪೇರಿಗೆ ಏನಾದ್ರು ಇದ್ರೆ ಕೇಳಿದ್ರೆ ಮಾಡ್ಕೊಡಿ. ಅವ್ರು ಯಾರು ಇವಾಗ ಯಾರಿಗಾರು ಹೇಳ್ಬೇಕು ಈಗ ಲೋಕಲ್. ಒಂದು ಕಚ್ಚಾ ಮನೆ ಹಾಕೊಡಕ್ ಹೇಳಿ. ಆಗ್ಲಿ. ಒಂದು ಆಕಸ್ಮಿಕ ಘಟನೆ ನಡೆದಿತ್ತು. ನಾವು ಬಹಳ ದಿವಸ ಆಗಿದೆ. ನಾವು ಮೊದಲೇ ಬಂದು ಅವರ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳೋದ್ರ ಮೂಲಕ ಮುಖ್ಯಮಂತ್ರಿಗಳು ಏನು ಪರಿಹಾರವಾಗಿ ಅವರಿಗೆ ತಲಾ ಎರಡು ಲಕ್ಷ ರೂಪಾಯಿಗಳ ವಸೂಲಿಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬೇಸರವನ್ನು ತಂದಿದೆ. ಮತ್ತೆ ಆ ರೀತಿಯ ಘಟನೆಗಳು ನಡಿಬಾರ್ದು ಅಂತಕ್ಕಂಥದ್ದು ನಮ್ಮವರ ಅಪೇಕ್ಷೆನೂ ಕೂಡ ಇದೆ. ಈಗಾಗಲೇ ವಿಶ್ವಾಸ್ ಅಂತ ಒಬ್ಬ ಹುಡುಗ, ಜೀವನ್ ಅಂತಕ್ಕಂಥವನು, ಸಾತ್ವಿಕ್ ಮತ್ತು ಪೃಥ್ವಿ, ನಾಲ್ಕು ಜನವೂ ಕೂಡ ಪರಿಶಿಷ್ಟ ಜಾತಿಗೆ ಸೇರಿದಂತ ಮಕ್ಕಳು. ಈ ಮಕ್ಕಳ ಕುಟುಂಬದವರಿಗೆ ನಾವು ಸಾಂತ್ವನವನ್ನ ಈಗ ಹೇಳ್ತಕ್ಕಂಥದ್ದು. ಮತ್ತೆ ಏನೇ ಪರಿಹಾರ ಕೊಟ್ಟರು ಕೂಡ ಹೋದಂತ ಜೀವಕ್ಕೆ ಬೆಲೆ ಅಂತೇಳಿ ಜೀವಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ನಾವು ಸುಮ್ಮನೆ ಏನೋ ಅವ್ರ ಕುಟುಂಬಕ್ಕೆ ಒಂದು ತಾತ್ಕಾಲಿಕ ಒಂದು ನೆರವು ಇರ್ಲಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಮಂಜೂರಾತಿ ಮಾಡಿದ್ರು, ಅದನ್ನು ನಾವು ತಲುಪಿಸಿದ್ದೇವೆ. ಈಗ ಇಷ್ಟು ಮುತ್ತಿಗೆ ಗ್ರಾಮಕ್ಕೆ ಸೀಮಿತವಾದಂಥ ವಿಚಾರ ಮಾತ್ರ ಪ್ರಸ್ತಾಪ ಮಾಡಿ ಬೇರೆ ಎಲ್ಲರೂ ಕೂಡ ಮೂರು ಗಂಟೆಗೆ ಏನು ಎಸ್ ಪಿ ಅವರ ಕಚೇರಿಯಲ್ಲಿ.
ಏನು ರಾಜಣ್ಣವರು ಹಾಸನ ಜಿಲ್ಲೆಯ ಮಂತ್ರಿಗಳು ಈಗಾಗಲೇ ತಿಳಿಸಿದ್ದಾರೆ, ಮೇ ಹದಿನಾರನೇ ತಾರೀಕು ಇಲ್ಲಿ ನಡೆದಂಥ ಘಟನೆ, ಆ ಘಟನೆಯಲ್ಲಿ ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳು ಮೃತಪಟ್ಟಿದ್ದಾರೆ ಎನ್ನುವಂಥದ್ದು. ಆ ದೃಷ್ಟಿಯಲ್ಲಿ ಚುನಾವಣೆಯ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದ್ದಿದ್ದಕ್ಕಾಗಿ ಅವತ್ತೇ ಪರಿಹಾರ ಕೊಡೋದಕ್ಕೆ ಆಗಲಿಲ್ಲ. ಮುಖ್ಯಮಂತ್ರಿಗಳು ಈಗಾಗಲೇ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟು ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅದನ್ನ ಜಿಲ್ಲಾ ಮಂತ್ರಿಗಳು ನನಗೂ ಕೂಡ, ನೀವು ಹೇಗಿದ್ರು ಹಾಸನಕ್ಕೆ ಬರ್ತಾ ಇದ್ದೀರಿ, ಹಾಗಾಗಿ ನೀವು ಕೂಡ ಬರಬೇಕು ಅಂತ ಹೇಳಿ ನನಗೂ ಹೇಳಿದ್ರು. ಅದಕ್ಕಾಗಿ ನಾನು ಬಂದಿದ್ದೀನಿ. ಇದು ಆಕಸ್ಮಿಕ.
ನಡೆದಿರ್ತಕ್ಕಂಥ ಘಟನೆ. ಆ, ಮಾನ್ಯ ಮಂತ್ರಿಗಳು ಹೇಳಿದಾಗೆ ನಾವು ಅವರನ್ನ ಆ ಆ ಮಕ್ಕಳನ್ನ ಬದುಕಿಸೋದಕ್ಕೆ ಆಗ್ಲಿಲ್ಲ ಅಥವಾ ಅವರ ನಷ್ಟವನ್ನ ಭರಿಸೋದಕ್ಕೂ ಆಗೋದಿಲ್ಲ. ಆ ಕುಟುಂಬಗಳಿಗೆ ಒಂದು ಧೈರ್ಯ, ನಾವಿದ್ದೇವೆ ಅಂತ ಹೇಳಿ ಸರ್ಕಾರ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಟ್ಟು ಆ ಕುಟುಂಬದವರಿಗೆ ನಾವಿದ್ದೇವೆ ಅನ್ನಂತ ಅಂತ ಹೇಳಿ ಸಾಂತ್ವನ ಹೇಳೋದ್ರ ಜೊತೆಗೆ ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ. ಅದಕ್ಕಾಗಿ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಶಿವಲಿಂಗೇಗೌಡರು ಬಂದಿದ್ದಾರೆ, ಮತ್ತು ನಮ್ಮ ಮುರಳಿ ಅವರು ಬಂದಿದ್ದಾರೆ. ಹಾಗಾಗಿ ಆನಂದ್, ಮಂಜು, ಮಂಜು ಇವರೆಲ್ಲರೂ ಕೂಡ ಬಂದಿದ್ದಾರೆ. ಆ, ಇದಕ್ಕೆ ಹೊರತುಪಡಿಸಿ ಬೇರೆ ವಿಚಾರಗಳನ್ನ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಯಾವುದಾದ್ರು ವಿಚಾರಗಳಿದ್ರೆ ಅದನ್ನ ಮೂರು ಗಂಟೆಗೆ ಎಸ್ ಪಿ ಕಚೇರಿಯಲ್ಲಿ ಒಂದು ರಿವ್ಯೂ ಇಟ್ಕೊಂಡಿದ್ದೇನೆ. ಆ ರಿವ್ಯೂ ಆದ ನಂತರ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತೀನಿ.
Audio Jungle.